ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2014ರ ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ritz ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ವಾಟ್ಸಪ್ ಸಂಖ್ಯೆ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಏನಕ್ಕೆ ಹಾಕಿದ್ವು ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ಕಾಣಿಸ್ತಿಯಲ್ಲ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು. ನೀವು ಪುನಃ ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಪುನಃ ನಾವು ಸ್ವಲ್ಪ ಸಮಯದ ನಂತರ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಯಾರಾದರೂ ಒಂದು ಲೋ ಪ್ರೈಸಲ್ಲಿ ಗಾಡಿ ritz ಕಾರ್ ಹುಡುಕ್ತಾ ಇದ್ದರೆ ಮತ್ತು ಒಂದು 14 ಮಾಡಲು ಹುಡುಕ್ತಾರೆ ಅಂಥವ್ರಿಗೆ ಆ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ರಿಟ್ಜಾ ಕಳಿಸಿರೋದು ನೀವು?
ಹಾಂ, ritz ಸರ್, 2014 ಮಾಡಲು.
ಓಕೆ.
ಇನ್ಶೂರೆನ್ಸ್ ಇದೆ.
ಹ್ಞೂ.
ಮ್ಯಾಗ್ ವೀಲ್, ಟಾಪ್ ಎಂಡ್ ಅದು, ZAE ಅಂತ.
ZA ABS.
ABS, ಹೌದು ಹೌದು.
ಓಕೆ, ABS ಕೂಡ ಇದೆ ಗಾಡೀಲಿ. ZA top end ಗಾಡಿನಾ?
ಹೌದು ಹೌದು ಹೌದು.
ಓಕೆ, ಎಷ್ಟು ಮಾಡಲ್ ಅಂದರೆ 14?
2014.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ನಾಲ್ಕು ಆಗಿದೆ ಸರ್, ನಾನು ಸೇರಿ ನಾಲ್ಕು ಆಗಿದೆ.
ಹಾಂ ಹಾಂ, ಅಂದರೆ ನೀವೇ ನಾಲ್ಕನೇ ಓನರು?
ಹಾಂ, ನಾಲ್ಕನೇ ಓನರ್ ನಾವು.
ಓಕೆ, ಎಷ್ಟು ಓಡಿಸಿರ ಸರ್ ಗಾಡಿ?
ಗಾಡಿ 96,000 ಓಡಿದೆ.
ಬರೀ 96,000ನಾ?
ಹೌದು ಹೌದು.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಗಾಡಿಯಲ್ಲಿ 80% ಟೈರ್ ಇದಾವೆ ಸರ್.
ಎಷ್ಟು, 80ನಾ?
80% ಇದೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಇದೆ, ಮ್ಯಾಗ್ ವೀಲ್ ಸ್ಟೆಪ್ನಿ ಇದೆ.
ಹಾಂ ಹಾಂ, ಓಕೆ, ಗಾಡಿ ಕಂಡೀಷನ್ ಸರ್?
ಫುಲ್ ಕಂಡೀಷನ್ ಇದೆ, ಫೋಟೋ ಎಲ್ಲ ಹಾಕಿದ್ದೀನಿ ನೋಡಿ.
ಅಲ್ಲ, ಬಾಡಿ ಲೈನೆಲ್ಲ ಕಾಣಿಸ್ತಿದೆ, ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಬಟ್ ಇಂಜಿನ್ ಕಂಡೀಷನ್ ಕೇಳಿದೆ ಸರ್.
ಕಂಡೀಷನ್ ಚೆನ್ನಾಗಿದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏನಿಲ್ಲ.
ಓಕೆ, ಇದು ಎಲ್ಲ ವರ್ಕಿಂಗ್ ಇದೆ sir, AC power window ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಎಲ್ಲ ವರ್ಕಿಂಗ್ ಇದೆ ಸರ್.
ಹಾಂ, ಅಂದರೆ ತೊಗೊಳೋರಿಗೆ ಏನು ಖರ್ಚಿಲ್ಲ ಸದ್ಯಕ್ಕೆ?
ಏನಿಲ್ಲ, ಏನಿಲ್ಲ.
ಇನ್ಸೂರೆನ್ಸ್ ಎಲ್ಲೇ ಮಟ್ಟ ಸರ್ ಇನ್ನು?
ಇನ್ಸೂರೆನ್ಸು ಹಾಕಿದ್ದೀನಿ, ನೋಡಿ ಹೇಳಬೇಕು. ಗಾಡಿ ಓಡಿಸ್ತಾ ಇದ್ದೀನಿ. ಒಂದು ಏನು 9ನೇ ತಿಂಗಳವರೆಗೂ ಇರ್ಬೋದು.
ಹಾಂ, ಒಟ್ಟು ಈಗ ರನ್ನಿಂಗ್ ಇದೆಯಲ್ಲ ಪ್ರೆಸೆಂಟು?
ಅದು ಹಾಕಿದ್ದೀನಿ ಈಗ ನಿಮಗೆ ಫೋನಲ್ಲಿ ಅದು.
ಓಕೆ ಓಕೆ, ಇರಲಿ, ಏನು ತೊಂದರೆ ಇಲ್ಲ.
ಹಾಂ. ಹ್ಞೂ.
ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ ಸರ್?
ಏನಿಲ್ಲ, ಏನಿಲ್ಲ ಸರ್.
ಹಾಂ, ಓಕೆ. ಎಲ್ಲಿ ಡೆಂಟು ಸ್ಕ್ರ್ಯಾಚ್ ಆ ಥರ ಏನು ಆಗಿದ್ದಂಗಿಲ್ಲ?
ಏನು ಸರ್?
ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನು ಆಗಿದ್ದಂಗಿಲ್ಲ ಬಾಡಿ?
ಏನಿಲ್ಲ ಸರ್. ಗಾಡಿ ಆ್ಯಸ್ it is ಈಗ ಫೋಟೋದಲ್ಲಿ ಏನಿದೆ ಹಂಗೆ ಇದೆ. ಶೆಡ್ಡಲ್ಲಿ ನಿಲ್ಸಿದ್ದೀವಿ ನಮ್ಮ ಓನಿಗೆ ತೊಗೊಂಬಂದಿದ್ದು.
ಹಾಂ ಹಾಂ, ಓಕೆ
ಹಂಗೆ ತೊಗೊಂಬಂದು ಇಟ್ಕೊಂಡಿದ್ದೀವಿ.
ಓಕೆ ಸರ್, ಎಲ್ಲಿರೋದು ಗಾಡಿ?
ಭದ್ರಾವತಿಯಲ್ಲಿ.
ಭದ್ರಾವತಿ ಸಿಟಿನಾ?
ಹ್ಞೂ ಸರ್.
ಓಕೆ ಸರ್, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 4.30 ಆದರೆ ಲಾಸ್ಟ್ ಕೊಡ್ತೀವಿ ಸರ್.
4,30,000?
ಹೌದು ಸರ್.
ಅದೇ ಫೈನಲ್ಲಾ?
Final sir.
ಹಾಂ ಹಾಂ, ಏನು ಹೆಚ್ಚು ಕಮ್ಮಿ ಆಗುತ್ತಾ ಇನ್ನೊಂದು ಸ್ವಲ್ಪ?
ಏನೋ ಒಂದು 5,000 ರೂಪಾಯಿ ಬಿಡ್ಬೋದು ಸರ್. ನಾನು 4.20ಕ್ಕೆ ತಂದಿದ್ದು.
ಹಾಂ ಹಾಂ,
ಸ್ವಲ್ಪ ಏನೋ ಸಿಗಲಿ ಅಂತ ಹೇಳಿದ್ರೆ ಮಾಡಿದ್ರೆ ಮಾಡಿ. ನಾವು ಡೀಲರ್ ಸರ್, ಹಂಗಾಗಿ.
ಓಕೆ ಓಕೆ ಸರ್, ಅಂದರೆ ಭದ್ರಾವತಿ ಬಂದರೆ ಈ ಗಾಡಿ ಸಿಗುತ್ತಾ?
ಸಿಗತ್ತೆ, ಸಿಗತ್ತೆ. ಮನೆ ಶೆಡ್ಡಲ್ಲೇ ಇದೆ.
ಓಕೆ ಓಕೆ, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಕಾಂಟ್ಯಾಕ್ಟ್ ನಂಬರ್.